ಎಲ್ರಿಗೂ ನಮಸ್ಕಾರ. ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಅಷ್ಟರಲ್ಲಿ ಹಪ್ಪಳಗಳನ್ನು ಮಾಡಿ ಸ್ಟೋರ್ ಮಾಡ್ಕೋಬೇಕಲ್ವಾ? ಸೊ ಬನ್ನಿ ಇವತ್ತು ಹಬೆ ಹಪ್ಪಳನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿಯ ಉದ್ದಿನಬೇಳೆ ಆಗಿರ್ಬೋದು, ಅಡುಗೆ ಸೋಡಾ ಯಾವುದನ್ನು ಕೂಡ ಯೂಸ್ ಮಾಡದೆ ತುಂಬ ಸಾಫ್ಟಾಗಿ ಕ್ರಿಸ್ಪಿಯಾಗಿರುವಂಥ ಹಪ್ಪಳನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಸೊಸೈಟಿ ರೈಸ್ನ ನೆನೆಸಿದ್ದೀನಿ. ಒಂದು ಕಪ್ಪಷ್ಟು ರೈಸ್ನ ಎರಡು ದಿನಗಳ ಕಾಲ ನೆನೆ ಹಾಕಿದ್ದೀನಿ. ನೀವು ಜಾಸ್ತಿ ಬೇಕಂದರೂ ಅಕ್ಕಿನ ತಗೊಳ್ಳಿ, ಆದರೆ ಅಕ್ಕಿ ಮಾತ್ರ ಎರಡು ದಿನ ನೆನೆಬೇಕು. ಸೊ ಇದಕ್ಕೆ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನೀವಿಲ್ಲಿ ಬೇಕಂದಲ್ಲಿ ನೀವು ಹಸಿಮೆಣಸಿನ್ಕಾಯಿನ ಕೂಡ ಹಾಕಿ ರುಬ್ಕೋಬೋದು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲವನ್ನು ಕೂಡ ಹದವಾಗಿ ಹಾಕಿ ಈ ಒಂದು ನೆಂದಿರುವಂಥ ಅಕ್ಕಿನ ನುಣ್ಣಗೆ ರುಬ್ಕೊಳ್ಳಿ. ಚೆನ್ನಾಗಿ ಅದು ಇದಾಗಬೇಕು, ಅಂದರೆ ತರಿ ತರಿಯಾಗಿ ಇರಬಾರ್ದು ಯಾವುದೇ ಕಾರಣಕ್ಕೂ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ನು ಕೂಡ ಇದರೊಳಗಡೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ನೀವು ಬೇಕಂದಲ್ಲಿ ಎಳ್ಳು ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಿ ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇಷ್ಟು ಬ್ಯಾಟರಲ್ಲೇ ನಿಮಗೆ ಒಂದು ಐವತ್ತರಿಂದ ಅರವತ್ತು ಹಪ್ಪಳ ಆಗುತ್ತೆ. ಹಾಗೆ ಈ ರೀತಿಯಾಗಿ ಅಗಲವಾಗಿರುವಂಥ ಬಾಯಿರುವಂಥ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ವೈಟ್ ಕಲರ್ ಬಟ್ಟೆನ ಹಾಕ್ಕೋಬೇಕು. ಬೇರೆ ಯಾವುದೇ ಕಲರ್ ಬಟ್ಟೆನ ಯೂಸ್ ಮಾಡಬೇಡಿ. ಕಾಟನ್ ಬಟ್ಟೆ ಆಗಿರಬೇಕು. ಬಿಳಿ ಬಣ್ಣದ ಬಟ್ಟೆನ ಹಾಕ್ಕೊಂಡು ನೀಟಾಗಿ ಟೈಟಾಗಿ ಕಟ್ಕೋಬೇಕು. ಆದಷ್ಟು ಇದ್ರ ಮೇಲೆ ನೀರನ್ನ ನೀಟಾಗಿ ಸ್ಪ್ರಿಂಕಲ್ ಮಾಡ್ಕೋಬೇಕು. ಆದಷ್ಟು ನೀವು ಸ್ವಲ್ಪ ಹೈಟ್ ಇರೋವಂಥ ಪಾತ್ರೆನ ತಗೊಳ್ಳಿ, ಯಾಕಂದರೆ ನಾವಿಲ್ಲಿ ಸ್ಟವ್ ಮೇಲೆ ಇಟ್ಟಾಗ ಅದ್ರ ಹಬೆ ಏನಿದೆ ಅದಕ್ಕೂ ಅದಕ್ಕೆ ಬಟ್ಟೆ ಹಚ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೋಡಿ, ಈ ರೀತಿ ಅಗಲವಾಗಿ ಫ್ಲಾಟಾಗಿರುವಂಥ ಒಂದು ಪಾತ್ರೆನ ತಗೊಂಡು ಅದರೊಳಗಡೆ ನೀರು ಹಾಕಿ ಮೇಲಿಂದ ಬಟ್ಟೆಯನ್ನು ಈ ರೀತಿ ಬಾಯಿಗೆ ಟೈಟಾಗಿ ಕಟ್ಟಬೇಕು. ಸೊ ಕಟ್ಟಿದ್ದಾದ ನಂತರ ಅದರಲ್ಲಿರುವಂಥ ನೀರೇನಿದೆ ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆದಾಗ ನಾವಿಲ್ಲಿ ಮಿಕ್ಸ್ ಮಾಡಿ ರುಬ್ಬಿ ಇಟ್ಕೊಂಡಿರುವಂಥ ಹಿಟ್ಟೇನಿದೆ ಅದನ್ನು ಇದಕ್ಕೆ ದೋಸೆ ರೀತಿಯಲ್ಲಿ ಹಾಕ್ಕೋಬೇಕು. ಆದಷ್ಟು ನೀವು ತೆಳುವಾಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ಸ್ವಲ್ಪ ಗಟ್ಟಿಯಾಗಿ ದಪ್ಪವಾಗಿ ಹಾಕ್ಕೊಂಡ್ರೆ ಅಷ್ಟೊಂದು ಬೇಗ ಬೇಯೋದಿಲ್ಲ. ಆದಷ್ಟು ಈ ಒಂದು ಚಿಕ್ಕ ಚಿಕ್ಕ ಸೌಟುಗಳಲ್ಲಿ ಒಂದು ಅರ್ಧ ಸೌಟನ್ನು ಬಿಟ್ಟು ಒಂದು ಏನಿದೆ ಹಪ್ಪಳದ ರೀತಿಯಲ್ಲಿ ನಾವೀಗ ಹಾಕ್ಕೋಬೇಕು. ಹಾಕ್ಕೊಂಡಿದ್ದಾದ ನಂತರ ತಕ್ಷಣಕ್ಕೆ ನಾವು ಏನಾದರೂ ಒಂದು ಪಾತ್ರೆ ಅಥವಾ ತಟ್ಟೆ ಏನಾದರೂ ಒಂದನ್ನು ಬೋರ್ಲ ಹಾಕಬೇಕು, ಇಲ್ಲಾಂದರೆ ಅದು ಸ್ವಲ್ಪ ಬೆಂಗಾರೋ ಅಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಹಾಕಿದ ತಕ್ಷಣವೇ ಏನಾದರೂ ಒಂದು ಪಾತ್ರೆಯನ್ನು ಅದಕ್ಕೆ ಮುಚ್ಚಬೇಕಾಗತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬಂತು ಅಂತ. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಹಚ್ಚುವಂಥ ಅವಶ್ಯಕತೆ ಇಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಆದಷ್ಟು ಅಕ್ಕಿನ ನೀವು ಚೆನ್ನಾಗಿ ಎಷ್ಟು ಚೆನ್ನಾಗಿ ನೆನೆಸ್ಕೋತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಈ ಹಪ್ಪಳ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಈ ಒಂದು ಹಪ್ಪಳವನ್ನು ಮಾಡಿ ವರ್ಷಗಟ್ಟಲೆ ಇಟ್ಕೊಂಡ್ರೂ ಕೂಡ ಏನೂ ಆಗೋದಿಲ್ಲ. ಹಬೆನಲ್ಲಿ ಬೆಂದಿರುತ್ತೆ. ಸೊ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಇದು ಒಣಗೋದಕ್ಕೂ ಕೂಡ ತುಂಬ ಟೈಮ್ ತಗೊಳ್ಳೋದಿಲ್ಲ. ಒಂದೆರಡು ಅವರ್ ಬಿಸಿಲಿದ್ರೆ ಸಾಕು. ಅದಾದರೆ ಡೈರೆಕ್ಟಾಗಿ ಬಿಸಿಲಿಗೆ ಹಾಕಬೇಡಿ, ಸ್ವಲ್ಪ ಹೊತ್ತು ನೆರಳಲ್ಲಿ ಹಾಕಿ ಆನಂತರ ಎತ್ಬಿಟ್ಟು ಇದನ್ನು ಬಿಸಿಲಿಗೆ ಹಾಕ್ಕೋಬೋದು. ನೋಡಿ, ನಾನು ಈಗ ಕೂಡ ಹಾಕಿದೆ.
ಜಸ್ಟ್ ಎ ಸೆಕೆಂಡ್ಸಲ್ಲಿ, ನಿಮಗೆ ನಿಮಿಷಗಳ ಲೆಕ್ಕದಲ್ಲೂ ಕೂಡ ಇದು ಬೇಯೋದಿಲ್ಲ. ಜಸ್ಟ್ ಒಂದು ತರ್ಟಿ ಸೆಕೆಂಡ್ಸಲ್ಲಿ ಇದು ಆರಾಮಾಗಿ ಬೆಂದ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಹೀಗೂ ಮಾಡಿ, ಮಾಮೂಲಿ ಮುದ್ದೆ ಮಾಡಿ ಪ್ರೆಸ್ಸರಲ್ಲಿ ಒತ್ತುವಂಥ ಹಪ್ಪಳ ಇಷ್ಟು ತೆಳುವಾಗಿ ಬರೋದಿಲ್ಲ. ಸೊ ಇದು ಟ್ರಾನ್ಸ್ಪರೆಂಟಾಗಿ ಬರುತ್ತೆ. ನೀವು ಎಣ್ಣೆಗೆ ಹಾಕಿದಾಗ ಈ ಒಂದು ಸೈಜ್ ಏನಿದೆ ಅದು ದುಪ್ಪಟ್ಟಾಗುತ್ತೆ. ಮತ್ತು ಸಾಫ್ಟ್ನೆಸ್ಸು ಅಷ್ಟೇ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಬಿಸಿಲು ಮುಗಿಯುವಷ್ಟರಲ್ಲಿ ನೀವು ಕೂಡ ಒಮ್ಮೆನಾದರೂ ಈ ಒಂದು ಹಪ್ಪಳ ರೆಸಿಪಿನ ಟ್ರೈ ಮಾಡಿ. ನಾನು ಸಂಜೆ ಐದು ಗಂಟೆ ಹಂಗೆ ಹಪ್ಪಳವನ್ನು ಮಾಡಿದ್ದೆ. ಸೊ ಅದನ್ನು ಆದಷ್ಟು ನೆರಳಲ್ಲೇ ಒಣಗಿಸ್ಬೇಕು ಫಸ್ಟು ಅಂತ ಹೇಳಿದ್ನಲ್ವ. ಸೊ ಒಂದು ಬಟ್ಟೆ ಮೇಲೆ ಈಗ ಹಾಕಿದ್ದೀನಿ, ನೀವು ನೋಡ್ಬೋದು. ಒಂದು ಟೂ ಅವರ್ಸ್ಗೆಲ್ಲ ಇಷ್ಟು ಒಣಗಿರುತ್ತೆ. ಸೊ ಬೆಳಗ್ಗೆ ಎದ್ದಾಗ ಒಂದು ಹಾಫ್ ಆನ್ ಅವರ್ ನೀವು ಬಿಸಿಲಿಗಿಟ್ಟರೆ ಸಾಕು, ತುಂಬ ಚೆನ್ನಾಗಿ ಬೇಗನೆ ಒಣಗಿಬಿಡುತ್ತೆ. ಸೊ ಇಲ್ಲಿ ಹಬೆನಲ್ಲಿ ಬೆಂದಿರೋದ್ರಿಂದ ಒಣಗೋದಕ್ಕೂ ಕೂಡ ತುಂಬ ಜಾಸ್ತಿ ಟೈಮನ್ನು ಕೂಡ ತಗೊಳ್ಳೋದಿಲ್ಲ. ಸೊ ನೋಡಿ ಯಾವ ರೀತಿಯಾಗಿ ಕಾಣಿಸ್ತಿದೆ ಅಂತ, ಗಾಜಿನ ರೀತಿಯಲ್ಲಿ ಇರುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ಮಾಮೂಲಿಯಾಗಿ ಮುದ್ದೆ ಮಾಡಿ ಒತ್ತುವಂಥ ಹಪ್ಪಳವನ್ನು ಮಾಡಿರ್ತೀವಿ. ಸೊ ಈ ರೀತಿಯಾಗೂ ಕೂಡ ಹಬೆ ಹಪ್ಪಳನ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಯಾವುದೇ ಫ್ಲೇವರು ಕೂಡ ನೀವು ಸೇರಿಸ್ಕೋಬಹುದು. ನೆಕ್ಸ್ಟ್ ಡೇ ನಾನು ಒಂದು ಹಾಫ್ ಆನ್ ಅವರು ಬಿಸಿಲಲ್ಲಿಟ್ಟು ಒಣಗಿಸ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಒಣಗಿದಾದ ನಂತರ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಎಣ್ಣೆಗೆ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಇದು ಸೈಜು ದೊಡ್ಡದಾಗ್ತಾ ಇದೆ ಅಂತ. ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿರುತ್ತೆ. ಆದಷ್ಟು ಸ್ವಲ್ಪ ಉಪ್ಪು ಖಾರವನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮಕ್ಳಿಗೆ ಏನಾದರೂ ಬೇಕು ಅಂದಾಗ, ಏನಾದರೂ ತಿನ್ ತಿನ್ನಬೇಕು ಅಂದಾಗ, ಸೈಡ್ಸ್ ಬೇಕು ಅಂದಾಗ, ಮತ್ತು ಮಳೆಗಾಲ ಸ್ಟಾರ್ಟ್ ಆದಾಗ ನಮ್ಗೆ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಆರಾಮಾಗಿ ಬೇಗನೆ ಫ್ರೈ ಮಾಡಿಕೊಂಡು ಇದನ್ನು ತಿನ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡಿದ್ರೆ ಗೊತ್ತಾಗುತ್ತೆ ಇದ್ರ ಸಾಫ್ಟ್ನೆಸ್ ಹೇಗಿರುತ್ತೆ ಅಂತ. ಸೊ ನೀವು ಕೂಡ ಟ್ರೈ ಮಾಡಿ ತಪ್ಪದೆ. ಈ ಒಂದು ಹಪ್ಪಳ ರೆಸಿಪಿ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಇನ್ನೊಂದಷ್ಟು ವಿಡಿಯೋದೊಂದಿಗೆ ಇನ್ನಷ್ಟು ಹಪ್ಪಳ ರೆಸಿಪಿ ಮತ್ತು ಈ ಒಂದು ಬಿಸಿಲು ಮುಗಿಯೋ ಅಷ್ಟರಲ್ಲಿ ಎಷ್ಟು ಆಗುತ್ತೋ ಅಷ್ಟು ರೆಸಿಪೀಸ್ಗಳನ್ನ ಈ ಒಂದು ಚಾನಲಲ್ಲಿ ನಾನು ಶೇರ್ ಮಾಡ್ತಾ ಹೋಗ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಬಟನನ್ನು ಹಿಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.